ಒಂದು ಗುಟ್ಟು ಹೇಳಿದಿರಾ, ಏನೇನು?
ಸರ್, ಅದೇ ಒಂದು HORROR UNIVERSE ಮಾಡಬೇಕು ಅನ್ನೋದು ನನ್ನ ತುಂಬ ದೊಡ್ಡ ಕನಸು, HORROR UNIVERSE ಮಾಡಬೇಕು ಅನ್ನೋದು. ಹಾಗಾಗಿ ಎಲ್ಲ ಸಿನಿಮಾನು ಕನೆಕ್ಟ್ ಮಾಡಿ ಒಂದು ಜನಕ್ಕೆ ಒಂದು ಒಳ್ಳೆ ಎಂಟರ್ಟೈನ್ ಮಾಡೋಣ ಅನ್ನೋ ಒಂದು ಡ್ರೀಮ್ ಇದೆ ನನಗೆ. ಸೊ ಇದನ್ನ ಜನ ಕೈ ಹಿಡಿದ್ರೆ ಆಲ್ಮೋಸ್ಟ್ ನಮ್ಗೆ ಒಳ್ಳೆ ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ. ಇದು ಇನ್ನೂ ಹೀಗೆ ಕಂಟಿನ್ಯೂ ಆದರೆ ಖಂಡಿತ ನೆಕ್ಸ್ಟ್ ಪ್ಲಾನ್ ಮಾಡ್ತೀವಿ. Then APTHAMITRA, then CHOOMANTAR and Karva 3 ಸಿನಿಮಾನೂ ಒಂದು ಕೊಲಾಬ್ ಮಾಡೋ ಒಂದು ಐಡಿಯಾ ಇದೆ. ಸೊ ಹಾಗಾಗಿ ಇದಿಷ್ಟು ಹೇಳ್ತೀನಿ. Thank you sir. ಹಾಂ,
ಆಪ್ತಮಿತ್ರ ಸಿನಿಮಾ ನೆನಪಾಗುತ್ತೆ.
ಆಪ್ತಮಿತ್ರ ಸಿನಿಮಾ.
ಆಪ್ತಮಿತ್ರ ಸಿನಿಮಾ ನೆನಪಾಗುತ್ತೆ.
ಹಾಂ, ಹೌದು,
ಸೊ ಅದನ್ನ ನೋಡಿ ಏನಾದ್ರು ಇನ್ಸ್ಪೈರ್ ಆಯ್ತಾ ಈ ಸಿನಿಮಾಗೆ?
ಖಂಡಿತ ಅದೆಲ್ಲ ದೊಡ್ಡ ಇನ್ಸ್ಪಿರೇಷನ್ ನಮಗೆ. ನಾವೆಲ್ಲ ಚಿಕ್ಕ ವಯಸ್ಸಿಂದನೂ ಆ ಸಿನಿಮಾಗಳು ನೋಡ್ಕೊಂಡ್ ಬಂದಿರೋದು. ನಾನಿನ್ನ ಬಿಡಲಾರೆ, ನಮ್ಮ ಉಪ್ಪಿ ಸರ್ ಸಿನಿಮಾ, ಉಶ್ ಸಿನಿಮಾ, ಇದೆಲ್ಲ ನೋಡ್ಕೊಂಡು ನಾವು ಇನ್ಸ್ಪೈರ್ ಆಗಿ ಬಂದಿರೋದು. ಸೊ ಹಾಗಾಗಿ ಅದನ್ನ ಜಸ್ಟ್ ತುಂಬಾ ವರ್ಷ ಆಯ್ತಲ್ಲ ಅಂತ ಒಂದು ನೆನಪ್ಸಕ್ಕೋಸ್ಕರ ಒಂದು ಮತ್ತೆ ಟ್ರಿಬ್ಯೂಟ್ ನಮ್ಮ ದಾದಾ ಅವ್ರಿಗೋಸ್ಕರ, ನಾನು ತುಂಬಾ ದೊಡ್ಡ ಫ್ಯಾನ್. ಸೊ ಹಾಗಾಗಿ ಅದೊಂದು ಈ ಪ್ರಯತ್ನ ಪಟ್ಟಿದ್ದೀವಿ ಅಷ್ಟೇ ಈ ಸಿನಿಮಾದಲ್ಲಿ.
ನಮಸ್ಕಾರ. ನಾನು ಎಲ್ಲಿಂದ ಶುರು ಮಾಡಲಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂತಂದರೆ ನಿನ್ನೆಯ ವಾತಾವರಣ, ಮೊನ್ನೆಯ ವಾತಾವರಣ ಬೇರೆ ಬೇರೆ ಥರದ್ದೇ ವಾತಾವರಣ ಇದ್ದಿದ್ದಂಥದ್ದು. ಗೊತ್ತಿಲ್ಲ ನನಗೆ. ಯಾವುದೇ ಒಂದು ಹೊಸ ಸಿನಿಮಾನ ಕೈಗೆ ತೊಗೊಂಡಾಗ್ಲೂ ಕೂಡ ಒಂದು ಥರದ ಭಯ ಇರುತ್ತೆ ನನಗೆ. ಏನಕ್ಕೆ ಅಂತಂದರೆ ನನ್ನ ಒಂದು ಆ ಬ್ರ್ಯಾಕೆಟನ್ನು ಬಿಟ್ಟು ಬೇರೆ ಕಡೆ ಏನೋ ಹೋಗಿ ಯೋಚನೆ ಮಾಡ್ತೀನಿ ಅಥವಾ ಮಾಡಬೇಕು ಅಂತ ಇಷ್ಟಪಡ್ತೀನಿ ನಾನು. ಜನನೂ ಅದೇ ಇಷ್ಟಪಡ್ತಾರೆ ಅನ್ನೋ ನಂಬಿಕೆಯಲ್ಲಿ ನಾವು ಆ ಥರದೊಂದು ಕೆಲಸನ ನಾವು ಕೈಗೆ ಹಾಕ್ಕೊಂಡಿರ್ತೀವಿ. ಅವಾಗ ಎರಡು ಅಂಶಗಳು ನಮ್ಗೆ ತುಂಬ ಮುಖ್ಯ ಆಗುತ್ತೆ. ಒಂದು ಏನು ಅಂತಂದರೆ, ನನಗೇನೋ ಅನ್ನಿಸ್ತಾ ಇದೆಯಲ್ಲ, ನನಗೆ ಅದು ಅನ್ನಿಸ್ತಾ ಇರುವಂಥದ್ದನ್ನು ಸಾಕಾರ ಮಾಡೋದಕ್ಕೆ ಈ ಥರದೊಬ್ಬರು ನಿರ್ಮಾಪಕರು ಬೇಕಾಗತ್ತೆ, ಒಬ್ಬರು ಸ್ಟ್ರಾಂಗೆಸ್ಟ್ ನಿರ್ದೇಶಕರು ಬೇಕಾಗತ್ತೆ. ಇಲ್ಲಿಗೆ ಆ ಸೈಕಲ್ ಮುಗಿಯಲ್ಲ. ಯಾಕಂದರೆ ಆ ಪ್ರಾಸೆಸ್ಸು ಇದು ಒಂದು ಹಂತ, ಇದು ಎರಡನೇ ಹಂತ. ಮೂರನೇ ಹಂತ ಏನು ಅಂತಂದರೆ, ಇದಕ್ಕೆ ತುಂಬ ಪಿಲ್ಲರ್ ಪೋಲ್ಸ್ ಆಗಿ ಒಂದಿಷ್ಟು ಜನ ಟೆಕ್ನಿಷಿಯನ್ಸ್ ಆಗಿರ್ಬೋದು. ಸ್ವಲ್ಪ ಎಮೋಷನ್ ಆಗಿಬಿಡ್ತಾ ಇದೆ ಅನ್ಸುತ್ತೆ. ಮಾರ್ಗನ್ ಒಂದಿಷ್ಟು ಕೈಗಳು ಬೇಕಾಗತ್ತೆ. ಆ ಕೈಗಳು ಯಾವುದೂ ಅಲ್ಲ, ನನ್ನ ಇಡೀ ಸಿನಿಮಾ ನೀವು ನೋಡಿದ್ದೀರಿ. ಇಷ್ಟು ಜನ ಈ ತಂಡ ಏನಿದೆ, ಈ ತಂಡ ಸೇರಿಕೊಂಡು ಕಟ್ಟಿರೋವಂಥದ್ದು ತುಂಬ ಮುಖ್ಯವಾದ್ದು. ತುಂಬ ಮುಖ್ಯವಾದ್ದೇನು ಅಂತಂದರೆ, ಈ ಪ್ರಯತ್ನವನ್ನು ನೀವೆಲ್ಲರೂ ಒಪ್ಪಿ ಎಸ್ ನಾವಿದ್ದೀವಿ ಅಂತ ಹೇಳ್ತೀರಾ ಗೊತ್ತಾ, ಅವಾಗ ಆ್ಯಕ್ಚುಲಿ ಇದರ ಸಾರ್ಥಕತೆ ಆಗುವಂಥದ್ದು. ಇವತ್ತು ನಮ್ಮ ಈ ಕಡೆ ಭಾಗ ಏನಿದೆಯಲ್ಲ, ಇದೊಂದೇ ಆದರೆ ಆಗಲ್ಲ, ಆ ಕಡೆ ಭಾಗ ತುಂಬ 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 ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ನಿನ್ನೆ ಮೊನ್ನೆ ಎಲ್ಲ ನಾವು ಬೇರೆ ಥರನೇ ಇದ್ವಿ, ನಿನ್ನೆ ಒಂಚೂರು ಬೇರೆ ಥರ ಇತ್ತು. ಆ್ಯಕ್ಚುಲಿ ನಿಜವಾದ ರಿಪೋರ್ಟ್ ಏನು ಅಂತಂತಂದರೆ, ಇಷ್ಟು ನಗು ಮುಖಗಳು ಕಾಣ್ತಾ ಇದೆಯಲ್ಲ, ಈ ನಗು ಮುಖಗಳೇ ಆ್ಯಕ್ಚುಲಿ ಇದು ರಿಪೋರ್ಟಿಗೆ ಕಾರಣ. ಇದಕ್ಕೆ ಈ ನಗುಗೆ ನಾವಲ್ಲ ಕಾರಣ, ಆ್ಯಕ್ಚುಲಿ ನೀವುಗಳ ಕಾರಣ ಆಗಿದ್ದೀರಿ. ನೀವೆಲ್ಲರೂ ಭಾಳ ಪ್ರೀತಿಯಿಂದ ಈ ಸಿನಿಮಾನ ಚೆನ್ನಾಗಿದೆ ನೋಡಿ ಅಂತ ಇನ್ನೊಬ್ರಿಗೆ ಹೇಳ್ತಾ ಇದ್ದೀರಿ ಗೊತ್ತಾ, ಅದಷ್ಟೇ ಕಾರಣ ನಾವು ಇಷ್ಟು ಜನ ಇಲ್ಲಿ ನಗಲಿಕ್ಕೆ ಕಾರಣ. ನಮ್ಮ ಪ್ರಯತ್ನವನ್ನು ನಿಮ್ಮದೇ ಮಗು ಅಂತ ಅನ್ನೋ ಥರದಲ್ಲಿ ಇವತ್ತು ನೀವು ಸ್ವೀಕರಿಸಿದ್ದೀರಾ ಅಂತ ಅನ್ನೋದಾಯಿತು ಅಂತಂದರೆ, ಇದು ಒಂದು ಕನ್ನಡ ಚಿತ್ರಕ್ಕೆ ಸಿಕ್ಕಂಥ ಗೆಲುವಿದು. ನಾನು ಈ ತಂಡನ ಮಾತ್ರ ನಾನು ಹೊರತುಪಡಿಸಲ್ಲ. ಏನಕ್ಕೆ ಅಂತಂತಂದರೆ, ಈ ಥರದ ಸಿನಿಮಾಗಳು ಗೆದ್ದಾಗ ಮಾತ್ರ ಮತ್ತೊಂದಿಷ್ಟು ತಂಡದವರು ಬೇರೆ ಬೇರೆ ಥರ ಯೋಚನೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಈ ಥರದ ಸಿನಿಮಾಗಳು ಗೆಲ್ಲುವಂಥದ್ದು ಕೂಡ ಅನಿವಾರ್ಯತೆ. ಒಂದು ಚಿಕ್ಕ ಸ್ವಾರ್ಥ ನನಗೆ ಏನು ಅಂತಂದರೆ, ಒಬ್ಬ ಕನ್ನಡಿಗನಾಗಿ, ಒಬ್ಬ ಕರ್ನಾಟಕದ ಒಬ್ಬ ಕನ್ನಡದ ಕಲಾವಿದನಾಗಿ ನನಗೆ ಕನ್ನಡದಲ್ಲಿ ಬೇರೆ ಬೇರೆ ಥರ ಸಿನಿಮಾಗಳು ನೋಡಬೇಕು ಅಂತ ಅನ್ನುವಂಥದ್ದು. ಒಬ್ಬ ನೋಡುಗನಾಗಿಯೂ ಕೂಡ ನನಗೆ ಹಲವಾರು ಥರದ ಸಿನಿಮಾಗಳನ್ನ ನೋಡುವಂಥ ಅವಕಾಶ ಈ ಥರದ ಸಿನಿಮಾಗಳಲ್ಲಿ ಗೆದ್ದಾಗ ಮಾತ್ರ ಆಗಲಿಕ್ಕೆ ಸಾಧ್ಯ. ಇದೇನಿಲ್ಲ, ಈ ಒಂದು ಶೋ ಆಗಿರ್ಬೋದು, ಈ ಒಂದು ಪ್ರೆಸ್ ಮೀಟ್ ಆಗಿರ್ಬೋದು, ಏನೇ ಇಲ್ಲ, ನಿಮ್ಗಳಿಗೆ thanks ಹೇಳೋದಕ್ಕಷ್ಟೇ ನಾವು ಬಂದಿರೋದು ಅಂತ. ಇಲ್ಲಿಗೆ ಇಷ್ಟು ಕೋಟ್ಯಾಂತರ ಕೋಟಿ ಕನ್ನಡಿಗರು ಇವತ್ತು ನೋಡಿ ಇದನ್ನು ಮೆಚ್ಕೊಂಡು ಅಪ್ಕೊಂಡಿದ್ದೀರಿ. ನಿಮ್ಮೆಲ್ಲರಿಗೂ ನಮ್ಮ ಇಡೀ ತಂಡದ ಪರವಾಗಿ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಶರಣ್ ಸರ್, ನಿನ್ನೆ ಮೊನ್ನೆ ಒಂದು ವಿಡಿಯೋ ವೈರಲ್ ಆಗಿದೆ, ದರ್ಶನ್ ಸರ್ ಸೆಟ್ಟಿಗೆ ಬಂದು ವಿಸಿಟ್ ಕೊಟ್ಟಿರೋದು. ಸೊ ಅದು ಇವಾಗ ರೀಸೆಂಟ್ ಇದೆ ಇಲ್ಲ ಹಳೇದ ಅಂತ ಪ್ರಶ್ನೆ ಎಲ್ಲರಿಗೂ.
ಅದು ನಮ್ಮ ಶೂಟಿಂಗ್ ಸೆಟ್ಟಲ್ಲಿ, ಅದು ಶೂಟಿಂಗ್ ಸೆಟ್ಟಲ್ಲಿ. ಯಾಕಂದರೆ ತರುಣ್ ಅವರು ಅವರ ತುಂಬ ಗೆಳೆಯರು, ಎಲ್ಲರಿಗೂ ಕೂಡ ನಮ್ಮಲ್ಲಿರೋರು ಎಲ್ಲರಿಗೂ ಕೂಡ ಅವರ ಆಪ್ತರು. ಹಾಗಾಗಿ ಶೂಟಿಂಗ್ ಸೆಟ್ಟಿಗೆ ಅಲ್ಲಿ ಮೈಸೂರಲ್ಲಿ ಸಿಕ್ಕದಾಗ ಬಂದಿದ್ದ.
ಅದು ಇವಾಗ ವೈರಲ್ ಆಗಿದೆ.
ಹೌದು.
ಸರ್, ಹಾಗೇನೆ ಸರ್, ಈಗ ನಿಮಗೆ ಕ್ಯಾಪ್ಟನ್ ಒಂದು ಜವಾಬ್ದಾರಿ ಕೊಟ್ಟೋಗಿದ್ದಾರೆ ವಿಷ್ಣುವರ್ಧನ್ ಅವರು. ಆ ಜವಾಬ್ದಾರಿನ ಮುಂದಿನ ದಿನಗಳಲ್ಲಿ ಯಾವ ತರ ನೆರವೇರಿಸ್ತಾರೆ?
ನಾವು ಆ್ಯಕ್ಚುಲಿ ಆ ವಿಚಾರನ ಹೇಳಬೇಕಾ ಅಥವಾ ಟ್ವಿಸ್ಟ್ ಬಿಟ್ಬಿಡ್ತೀವಾ ಅಂತ ಇದ್ದೆ. ಇವಾಗ ಏನಿಲ್ಲ, ಯಾಕಂತಂದರೆ ಇವತ್ತು ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಯಾವ ಟ್ವಿಸ್ಟು ಟ್ವಿಸ್ಟ್ ಅಲ್ಲ, ಎಲ್ಲ ವೀಡಿಯೋಸು ಎಲ್ಲ ಬಂದು ಆಗಲೇ ಫುಲ್ ವಿತ್ ಏನೋ ವಿತ್ ಡೈಲಾಗ್ಸನ್ನೇ ಬಂದಿರುತ್ತೆ. ವಿಷ್ಣು ಸರ್ ಅವರ ಆಶೀರ್ವಾದ, ವಿಷ್ಣು ಸರ್ ಅವರ ಕನೆಕ್ಷನ್ನು ಈ ಸಿನಿಮಾದಲ್ಲಿರೋ ಅಂಥದ್ದು ನಮಗೆ ಒಂದು 100 ಆನೆ ಬಲ ಅಂತಂದರೆ ತಪ್ಪಾಗಲ್ಲ. ನಾನು ಅವ್ರ ಜೊತೆಲಿ ಆ್ಯಕ್ಟ್ ಮಾಡಿದ್ದೆ. ನಾನು ಬಹಳಷ್ಟು ವರ್ಷಗಳಿಂದ ನನ್ನ ಎರಡನೇ ಸಿನಿಮಾನೋ ಮೂರನೇ ಸಿನಿಮಾನೋ ನಾನು ಆ್ಯಕ್ಟ್ ಮಾಡಿದ್ದೆ. ಮಾಡಿದ್ದು ಒಂದೇ ಪಿಕ್ಚರ್ ನಾನು. ಆದರೆ ನಮ್ಮ ಅವರ ಆತ್ಮೀಯತೆ ಹೇಗಿತ್ತು ಅಂತಂತಂದರೆ, ನೀವೇನೋ ಆಗ್ತೀರಾ ರೀ ಅಂತ ಹೇಳಿದರು ಒಂದ್ಸಲ ನನಗೆ. ಖಂಡಿತ ರೀ, ನೀವೇನೋ ಆಗ್ತೀರಾ ಅಂತ. ನನಗೆ ಎರಡನೇ ಸಿನಿಮಾ ಹೇಗೆ ಇವ್ರಿಗೆ ಗೊತ್ತಾಗ್ತಾಯಿದೆ ಅಂತ ಅನ್ನೋವಂಥದ್ದು. ನೋಡಿ, ಇವತ್ತು ನಾನು ಚಿತ್ರರಂಗಕ್ಕೆ ಬಂದು ಹೆಚ್ಚು ಕಮ್ಮಿ 25 ವರ್ಷ ಆಯಿತು. ಇವತ್ತಿಗೂ ಕೂಡ ಅವರ ಆಶೀರ್ವಾದ ನನ್ನ ಜೊತೆಯಲ್ಲೇ ಇದೆ ಅನ್ನೋದಕ್ಕೆ ಇವತ್ತು ಅವರ ಈ ಸಿನಿಮಾದಲ್ಲಿ ಇರೋದೇ ಕಾರಣ. ಅವ್ರಿಗೆ ಮತ್ತೊಮ್ಮೆ thanks.
Sir, ಕೊನೆಯದಾಗಿ ಒಂದು ಪ್ರಶ್ನೆ.
ಹಾಂ,
ಪಿ ವಾಸು ಅವ್ರನ್ನ
ಅದನ್ನು ನಾನು ಹೇಗೆ ಹೇಳಿ, ಏನಕ್ಕೆ ಅಂತಂದರೆ ಖಂಡಿತ ಏನು ಗೊತ್ತಾ, ಆ್ಯಕ್ಚುಲಿ ಇಲ್ಲಿ ಹೇಳಬೇಕು ಅಂತಂದರೆ ಒಬ್ಬ ನಟನಾಗಿ ಹೇಳಲ್ಲ, ಒಬ್ಬ ಅಭಿಮಾನಿಯಾಗಿ ಹೇಳ್ತೀನಿ.
ಅವೆಲ್ಲ ಇಲ್ಲ ಸುಮ್ಮನೆ. ಯಾಕಂದ್ರೆ ಸಿನಿಮಾ ಚೆನ್ನಾಗಿ ಬಂದಿದೆ. ಅಯ್ಯಯ್ಯೋ ದೇವ್ರ.
ವಾಸು ಸರ್ ಅವರ ಅಭಿಮಾನಿ ನಾನು. ಆಮೇಲೆ ಅವರು ಟಚ್ ಮಾಡುವಂಥ ಏರಿಯಾಸ್ ಇದೆಯಲ್ಲ ಸಿನಿಮಾದಲ್ಲಿ, ಆ ವಿಚಾರದಲ್ಲಿ ಅವ್ರ ಫ್ಯಾನ್ ನಾನು. ಅವ್ರ ಜೊತೆಲಿ ಆರಕ್ಷಕ ಅಂತ ಒಂದು ಸಿನಿಮಾ ನಾನು ಆ್ಯಕ್ಟ್ ಮಾಡಿದ್ದೆ. ಅದಾದ ನಂತರ ಆ ಥರದ ಒಂದು ಸಿನಿಮಾದಲ್ಲಿ ನನಗೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅಂತಂತ ಫೀಲ್ ಬಂದಿದ್ದು ನವನೀತ್ ಅವ್ರ ಜೊತೆಲಿ ಕೆಲಸ ಮಾಡಿದಾಗಷ್ಟೇ. ಸೊ ಹಾಗಾಗಿ ನನಗೆ ಮುಂಬರುವ ದಿವಸಗಳಲ್ಲಿ ಇನ್ನೊಂದು ವಾಸು ಸರ್ ಆಗಿ ಬೆಳೀಲಿ ಸರ್ ಅಂತ ಅನ್ನೋವಂಥದ್ದು ನನ್ನ ಆಶೆ. Thank you, thank you, thank you, thank you.
Hi, ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಫಸ್ಟ್ ಟೈಮ್ ನಾನು ಶೋ ನೋಡಿದಾಗ ಒಂದು ವಿಡಿಯೋ ಮಾಡಿದ್ದೆ. That was ಅಂದರೆ ಒಂದು ಫಸ್ಟ್ ಇನಿಷಿಯಲ್ ರಿಯಾಕ್ಷನ್ ಆಗಿತ್ತು. ಇವತ್ತಿಗೂ ಇವತ್ತು ನಾನು ಮೂರನೇ ಸತಿ ನೋಡೋದು. ಗೂಸ್ ಬಂಪ್ ಮೂಮೆಂಟ್ಸ್ ಅಂತ ಏನು ಹೇಳ್ತೀವಿ ನಾವು, ಆ ರೋಮಾಂಚನ ಅದು ಇವತ್ತಿಗೂ ಫೀಲ್ ಆಗ್ತಾ ಇದೆ. ಅಂದರೆ I think it is working. So 100% family ಜೊತೆಗೆ ಇವಾಗ ಒಂದಿಷ್ಟು ಎಕ್ಸ್ಟೆಂಡೆಡ್ ಹಾಲಿಡೇಸ್ ಏನಿದೆ, ಫ್ಯಾಮಿಲಿ ಸಮೇತವಾಗಿ ಬಂದು ಥಿಯೇಟ್ರಿಗೆ ನೋಡಿ. ನೀವು ಇದನ್ನು ಮಿಸ್ ಮಾಡ್ಕೊತೀರಾ ಇದು ಥಿಯೇಟ್ರಲ್ಲಿ ನೋಡಿಲ್ಲ ಅಂದರೆ. ಯಾಕಂದರೆ ಅತಿ ಪ್ರಾಮುಖ್ಯವಾಗಿ ಇದರಲ್ಲಿ ರಸೂಲ್ ಪೂಕುಟ್ಟಿ ಅವರು ಸೌಂಡ್ ಡಿಸೈನ್ ಮಾಡಿದ್ದಾರೆ, ಅದ್ಭುತವಾಗಿದೆ. ಆ್ಯಂಡ್ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡೋಕೆ ನೀವು ಥಿಯೇಟ್ರಲ್ಲೇ ಬಂದು ನೋಡಬೇಕು. ನಿಮಗೆ ಹಾರರ್ ಸಿನಿಮಾ ಇಷ್ಟ ಆದರೆ, ಕನ್ನಡದಲ್ಲಿ ಆಗಿರುವಂಥ ಒಂದು ದೊಡ್ಡ ಒಂದು ಬ್ರ್ಯಾಂಡ್ ಆಫ್ ಹಾರರ್ ಸಿನಿಮಾ ಏನಿದೆ, ಅದಕ್ಕೇನಾದರೂ ಒಂದು ಕನೆಕ್ಷನ್ ಸಿಗುವಂಥದ್ದು ಒಂದು ಏನಾದರೂ ಇದ್ದರೆ ಈ ಸಿನಿಮಾ ಬಂದು ನೋಡಿ. Thank you so much.